ಒಂದು ವಿಷಾದದ ಸುದ್ದಿ. ನಮ್ಮ ಕ್ಷೇತ್ರದಲ್ಲಿ ಒಂದು ಸುರಣಗಿ ಗ್ರಾಮದಲ್ಲಿ ಯಶ್ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ನಡೆದಂಥ ಇವತ್ತು ನಡೀತಿರುವ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಿನ್ನೆ ಹನ್ನೊಂದುವರೆ ಗಂಟೆಗೆ ಸುರಣಗಿ ಗ್ರಾಮದ ಮೂರು ಜನ ಯುವಕರು, ಹನುಮಂತಪ್ಪ ಮಜ್ಜರಪ್ಪ ಹರಿಜನ್ ಅವರು, ಮುರಳಿ ನೀಲಪ್ಪ ನಡುವಿನ ಮನೆಯವರು ಮತ್ತು ನವೀನ್ ನೀಲಪ್ಪ ಗಾಜೆಯವರು, ಮೂರು ಸುಮಾರು ಎಂಟು ಜನ ಅವರ ಬಳಗದ ವತಿಯಿಂದ ಬ್ಯಾನರನ್ನು ಕಬ್ಬಿಣದ ಒಂದು ಫ್ರೇಮನ್ನು ತಗೊಂಡು ಒಂದು ಲೈಟಿನ ಕಂಬಕ್ಕೆ ಬ್ಯಾನರನ್ನು ಕಟ್ಟುವಂಥ ಒಂದು ಸಮಯದಲ್ಲಿ ಸುಮಾರು ಹನ್ನೊಂದೂವರೆ ಗಂಟೆಗೆ, ನಿನ್ನೆ ದಿನ ಹನ್ನೊಂದುವರೆ ಗಂಟೆಗೆ ಕಟ್ಟುವಂಥ ಫ್ರೇಮು ಮೇಲೆ ಬಂದಂಥ ಎಲೆಕ್ಟ್ರಿಕ್ ತಂತಿಗೆ ಬಡಿದು ಮೂರು ಜನ ಸ್ಥಳದಲ್ಲಿ ಮೃತಪಟ್ಟಿರ್ತಾರೆ ಮತ್ತು ಇನ್ನುಳಿದಂಥ ಮೂರು ಜನನೂ ಸಹಿತ ಬೇರೆ ಒಂದು ಆಸ್ಪತ್ರೆಯಲ್ಲಿದ್ದಾರೆ.
ಲಕ್ಷ್ಮೇಶ್ವರ
ಇನ್ನು ಮೂರು ಜನವೂ ಸಹಿತ ಇನ್ನು ಉಳಿದಂಥ ಮೂರು ಜನ ಅವರು ಪ್ರಾಣದಿಂದ ಪ್ರಾಣದಿಂದ ಅಪಾಯದಿಂದ ಪಾರಾಗಿದ್ದಾರೆ.
ಲಕ್ಷ್ಮೇಶ್ವರ ಅದಾವ್ರಿ
ಬಟ್ ಈ ಮೂರು ಜನ ಸ್ಥಳದಲ್ಲೇ ಮೃತಪಟ್ಟಿರೋದ್ರಿಂದ ಅವರ ಒಂದು ಕುಟುಂಬಕ್ಕೂ ಮತ್ತು ಸುರಣಗಿ ಗ್ರಾಮದ ಎಲ್ಲ ಎಲ್ಲರಲ್ಲಿಯೂ ಸಹಿತ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಅಲ್ಲ, ನೀವೇ ಬಂದ್ಬಿಡ್ತೀರ? ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲ ಯುವಕರಿಗೂ ಮತ್ತು ಇಲ್ಲಿ ನಮ್ಮ ಕ್ಷೇತ್ರದ ಜನರಿಗೆ ಕೇಳ್ಕೊಳ್ಳೋದಷ್ಟೇ, ಯಾವುದೇ ಒಂದು ಕಂಬದ ಮೇಲೆ ತಂತಿ ಇದ್ದಂಥ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ದಯವಿಟ್ಟು ಈ ಕಬ್ಬಿಣದ ಫ್ರೇಮನ್ನು ಹಾಕೊ ಹಾಕಿ ಈ ಬ್ಯಾನರ್ಗಳು ಕಟ್ಟೋದು ಮತ್ತು ಇನ್ನುಳಿದಂಥ ಈ ಬೇರೆ ಬೇರೆ ಅಪಾಯ ಇರುವಂಥ ಜಾಗದಲ್ಲಿ ಬ್ಯಾನರ್ ಕಟ್ಟುವುದನ್ನು ದಯವಿಟ್ಟು ತಾವು ನಿಲ್ಲಿಸ್ರಿ. ಅದರ ಜೊತೆಯಲ್ಲಿ ಯಶ್ ಅವರ ಅಭಿಮಾನಿ ಆಗಿರೋದ್ರಿಂದ ಅವರಿಗೆ ಬರುವಂಥ ದಿನದಲ್ಲಿ ಯಶ್ ಅವರು ಒಂದು ಬಾರಿ ನಮ್ಮ ಅವರ ಕುಟುಂಬಕ್ಕೆ ಭೇಟಿ ಕೊಟ್ಟರೆ ಭಾಳ ಒಳ್ಳೆಯದಾಗ್ತದೆ ಅನ್ನೋದು ನಮ್ಮ ಅಭಿಪ್ರಾಯ.